ಉತ್ತರ ಕರ್ನಾಟಕ ಭಾಗದಲ್ಲಿ ಕಬ್ಬು ಬೆಳೆಗಾರರ ಕಿಚ್ಚು ತಾರಕಕ್ಕೇರ್ತಾ ಇದೆ. ಕಬ್ಬಿಗೆ ಬೆಂಬಲ ಬೆಲೆಯನ್ನ ನಿಗದಿ ಮಾಡಿ ಅಂತ ಅನ್ನದಾತರು ಬೀದಿಗಿಳಿದು ಒಂದು ವಾರ ಆಗ್ತಾ ಇದೆ. ಸರ್ಕಾರದ ವಿರುದ್ಧ ಹೋರಾಟ ತೀವ್ರಗೊಳ್ತಾ ಇದೆ. ಚಿಕ್ಕೋಡಿಯ ಗುರ್ಲಾಪುರದಲ್ಲಿ ಹೋರಾಟ ಆರನೇ ದಿನಕ್ಕೆ ಕಾಲಿಟ್ಟಿದ್ದು, ಗುರ್ಲಾಪುರ ಜಂಕ್ಷನ್ ನಲ್ಲಿ ರೈತರ ಸಾಗರವೇ ಹರಿದಿದೆ. ನಾವು ಬೆಳೆಯುವ ಬೆಳೆಗೆ ಸರಿಯಾಗಿ ಬೆಲೆ ಕೊಡಿ, ಇಲ್ಲಾಂದ್ರೆ ಹೋರಾಟ ಇನ್ನೂ ತೀವ್ರಗೊಳಿಸ್ತೀವಿ ಅಂತ ಕೆಂಡ ಕಾರ್ತಾ ಇದ್ದಾರೆ ರೈತರು. ನಿನ್ನೆಯೂ ಕೂಡ ಇದೇ ಪ್ರತಿಭಟನೆಯ ವೇಳೆ ರೈತನೋರ್ವ ವಿಷ ಕುಡಿಯೋಕೆ ಕೂಡ ಮುಂದಾಗಿದ್ರು. ಇವತ್ತು ಅದು ಮತ್ತಷ್ಟು ತೀವ್ರ ಸ್ವರೂಪಕ್ಕೆ ತಿರುಕೊಳ್ತಾ ಇದೆ. ಸದ್ಯ ಕಾರ್ಖಾನೆಗಳು ಒಂದು ಟನ್ಗೆ ಮೂರ್ ಸಾವಿರ ರೂಪಾಯಿ ಕೊಡ್ತಾ ಇದ್ದು, ಈಗ ಮೂರುವರೆ ಸಾವಿರ ರೂಪಾಯಿ ಕೊಡಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಟನ್ಗೆ ಮೂರು ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಅಟ್ಲೀಸ್ಟ್ ನಮ್ಗೆ ಒಂದು ಮೂರುವರೆ ಸಾವಿರ ರೂಪಾಯಿ ಏನಾದ್ರೂ ಕೊಡಿ ಅಂತ ರೈತರು ಪಟ್ಟು ಹಿಡಿದಿದ್ದಾರೆ. ಇನ್ನು ಕಬ್ಬು ಬೆಳೆಗಾರರ ಪ್ರತಿಭಟನೆಗೆ ಇವತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೂಡ ಸಾಥ್ ಕೊಟ್ಟರು. ರೈತನ ಮಗನಾಗಿ ನಾನು ಈ ಹೋರಾಟಕ್ಕೆ ಬಂದಿದ್ದೀನಿ, ರಾಜಕಾರಣ ಮಾಡಕ್ ನಾನು ಇಲ್ಲಿಗೆ ಬಂದಿಲ್ಲ. ರೈತನ ಕಣ್ಣಲ್ಲಿ ನೀರು ತರಿಸಿದ್ರೆ ಭಗವಂತ ಕೂಡ ಒಳ್ಳೇದು ಮಾಡಲ್ಲ. ಇದು ರೈತರ ಸಮಸ್ಯೆ ಕೇಳೋಕೆ ಬಾರದ ಲಜ್ಜೆಗೆಟ್ಟ ಸರ್ಕಾರ ಅಂತ ಕಿಡಿಕಾರಿದ್ರು. ಓಕೆ, ಕಬ್ಬಿಗೆ ಬೆಂಬಲ ಬೆಲೆಯನ್ನ ನಿಗದಿ ಮಾಡಿ ಅಂತ ಹೋರಾಟ ನಡೆಸ್ತಾ ಇರುವಂತದ್ದು ಇವತ್ತಿಗೆ ಆರನೇ ದಿನ ಕಾಲಿಟ್ಟಿದೆ. ನಾಳೆಗೆ ಒಂದು ವಾರ ಆಗುತ್ತೆ. ಇಷ್ಟಾದ್ರೂ ಕೂಡ ಯಾವೊಬ್ಬ ರಾಜಕಾರಣಿಗಳು ಅಲ್ಲಿ ಏನ್ ಸಮಸ್ಯೆ ಏನು ಎತ್ತ ಅಂತ ಕೇಳುವ ಗೋಜಲಿಗೆ ಹೋಗಿಲ್ಲ. ಸೂಕ್ಷ್ಮ ಪರಿಸ್ಥಿತಿಯನ್ನ ಅಥವಾ ಸೂಕ್ಷ್ಮ ಮನಸ್ಸನ್ನ ನಮ್ಮವರೆಲ್ಲರೂ ಕೂಡ ಬಿಟ್ಟಂಗೆ ಕಾಣಿಸ್ತಾ ಇದೆ. ಮೂರುವರೆ ಸಾವಿರವನ್ನ ನಿಗದಿ ಮಾಡ್ಬೇಕು. ಎಷ್ಟಕ್ಕೆ? ಒಂದು ಟನ್, ಒಂದು ಟನ್ ಕಬ್ಬಿಗೆ. ಒಂದು ಟನ್ ಅಂದ್ರೆ ಒಂದು ಸಾವಿರ ಕೆಜಿ. ಒಂದು ಎಕರೆಗೆ ಹಬ್ಬಬ್ಬ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಎಕರೆ ಟನ್ ಅಷ್ಟು ಬೆಳಿಬೋದಷ್ಟೇ. ವಾರ್ಷಿಕ ಬೆಳೆ ಇದು, ನಿಮ್ ಗಮನಕ್ಕಿರ್ಲಿ. ಮೂರ್ ತಿಂಗಳು ನಾಲ್ಕು ತಿಂಗಳಿಗೆ ಬರುವಂತಹ ಬೆಳೆ ಅಲ್ಲ ಕಬ್ಬು, ವಾರ್ಷಿಕವಾಗಿ ಬೆಳೆಯುವಂಥದ್ದು. ವಿಪರೀತ ಸಮಸ್ಯೆ ಆಗ್ತಾ ಇದೆ. ಒಂದು ಅತಿವೃಷ್ಟಿ ಇಲ್ಲ ಅನಾವೃಷ್ಟಿಯಿಂದ ಬೆಳೆಗಳು ಕೊಚ್ಚಿ ಹೋಗ್ತಾ ಇದೆ. ಪಕ್ಕದ ಮಹಾರಾಷ್ಟ್ರದಲ್ಲಿ ಮೂರ್ ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾರೆ. ನಿಮ್ಗೆ ಮೂರ್ ಸಾವಿರದ ಆರ್ನೂರು ರೂಪಾಯಿ ಆಗಲ್ವಾ? ಪರವಾಗಿಲ್ಲ, ಮೂರುವರೆ ಸಾವಿರನಾದ್ರೂ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇವ್ರು ಕೇಳಿದ ತಕ್ಷಣ ಅವ್ರು ಕೊಡಬೇಕು, ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ಏನಾಗ್ತಾ ಇದೆ, ಏನ್ ಕೇಳ್ತಾ ಇದ್ದಾರೆ, ನಾವ್ ಎಷ್ಟು ಕೊಡ್ಬೋದು, ನಮ್ಮ ಕೆಪಾಸಿಟಿ ಅಥವಾ ನಮ್ಮ ಲಿಮಿಟ್ ಎಷ್ಟು, ನಾವು ಯಾರ ಹತ್ರ ಪ್ರಸ್ತಾಪ ಮಾಡ್ಬೋದು, ಚರ್ಚೆ ಮಾಡ್ಬೋದು. ಇಂತಹ ಒಂದು ಸೂಕ್ಷ್ಮ ಮನಸ್ಸ ಮನಸ್ಸುಳ್ಳುವಂಥವ್ರಾದ್ರೂ ನಮ್ಮ ಜೊತೆ ಇರ್ಬೇಕಲ್ವಾ? ಅದ್ಯಾರೂ ಕೂಡ ಇಲ್ಲ. ಇದು ಸಮಸ್ಯೆ ಆಗ್ತಾ ಇರೋದು. ಒಂದ್ ರೀತಿ ಗ್ರಾಜುಯೇಟ್ಗಳ ಎಲ್ಲರೂ ಕೂಡ ಓದಿರ್ತಾರೆ. ಇತ್ತೀಚೆಗೆ ರಾಜಕಾರಣಿಗಳು ಮುಂಚೆ ತರ ಇಲ್ಲ, ಏನು ಓದಿಲ್ಲ ಅನ್ನೋರೇನಿಲ್ಲ, ಸೈನ್ಗಿನ್ ಹಾಕ್ತಾರೆ, ಹೆಬ್ಬೆಟ್ಟಲ್ಲ. ಬಟ್ ಗ್ರಾಜುಯೇಷನ್ ಕೇವಲ ಪುಸ್ತಕದ ಬದನೆಕಾಯಿ. ಏನ್ ಸಮಸ್ಯೆ ಹೇಳ್ತಾ ಇದ್ದಾನೆ ರೈತ, ಇದರಿಂದ ಏನ್ ಮಾಡ್ಕೊಡ್ಬೇಕು ನಾವು, ಹ್ಮ್ ಹ್ಮ್ ಇದನ್ನ ಯಾರೂ ಕೂಡ ಲೆಕ್ಕಕ್ಕೆ ತಗೊಳ್ತಾ ಇಲ್ಲ. ಒಂದು ಗಾದೆ ಮಾತು, ಬೇಸಾಯ ನೀನ್ ಸಾಯ ನಿನ್ನ ಮನಮಂದಿಯೆಲ್ಲ ಸಾಯ ಅಂತ. ನಮ್ಮಲ್ಲಿಗೆ ಕೊನೆಯಾಗ್ಬಿಡ್ಲಿ, ನಮ್ಮ ಮಕ್ಕಳು ಆ ಕಷ್ಟವನ್ನ ಪಡಬಾರ್ದು ಅಂತ ರೈತರು ಈಗ ಅವ್ರ ಮಕ್ಳಿಗೆ ಹೇಳ್ ಕಳಿಸ್ತಾ ಇರೋದು ಏನ್ ಗೊತ್ತಾ? ಬೇಸಾಯ ಗದ್ದೆನೆಲ್ಲ ನಂಬ್ಕೊಂಡು ಜೀವನ ಮಾಡ್ಬೇಡ, ಮೊದ್ಲು ಹೋಗಿ ಏನಾರು ಓದ್ಕೊಂಡು ಕೆಲ್ಸಕ್ಕೆ ಸೇರ್ಕೊ ಅಂತ. ದೇಶ ದೇಶಕ್ಕೆ ಬೆನ್ನೆಲುಬು ನಮ್ಮ ರೈತ ಅಂತಾರೆ. ಆ ರೈತನ ಬೆನ್ನೆಲುಬನ್ನ ಈ ಕಬ್ಬಿನ ಕೋಲ್ ಲಟ ಲಟ ಅಂತ ಮುರಿತಾರಲ್ಲ, ಹಂಗ ಮುರಿದಾಕ್ತಾ ಇದ್ದಾರೆ. ಒಂದು ಬೆಂಬಲ ಬೆಲೆಯನ್ನ ನಿಗದಿ ಮಾಡಿ ಅಂದ್ರೆ ಅದಕ್ಕೆ ನೀವು ಸೌಜನ್ಯಕ್ಕೂ ಕೂಡ ಏನಾಯ್ತು ಅಂತ ಕೇಳ್ತಾ ಇಲ್ಲ ಅಂದ್ರೆ ಇನ್ನೇನ್ ಹೇಳೋಣ? ನಮ್ಮಲ್ಲಿರುವ ರಾಜಕಾರಣಿಗಳ ಮನಸ್ಥಿತಿ ಹೆಂಗಿದೆ ಅಂದ್ರೆ, ಈಗ ಸರ್, ಪ್ರವಾಹದಿಂದ ನನ್ನ ಬೆಳೆ ಇಷ್ಟು ಹಾಳಾಗ್ತಾ ಇದೆ ಸರ್, ಏನಾದರೂ ನೀವು ನೋಡಿ ಏನಾದರೂ ಮಾಡ್ಕೊಡ್ಬೋದಾ, ಪರಿಹಾರ ಕೊಡಿ ಅಂದ್ರೆ, ನಿಂದು ನಾಲ್ಕು ಎಕರೆ ಆದ್ರೆ ನನ್ನ ನಲ್ವತ್ತು ಎಕರೆ, ನಾನು ಯಾರಿಗೆ ಹೇಳೋಣ, ಹಿಂಗೆ ಕೇಳ್ತಾ ಇದ್ದಾರೆ ರಾಜಕಾರಣಿಗಳು. ಇವ್ರುಗಳನ್ನ ನಾವು ಆಯ್ಕೆ ಮಾಡಿದ್ದೀವಿ, ಇಂಥವರ ಸುತ್ತ ನಾವಿದ್ದೀವಿ, ಇಂಥವ್ರುಗಳಿಂದ ನಾವು ಅಭಿವೃದ್ಧಿಯನ್ನ ನಿರೀಕ್ಷೆ ಮಾಡೋಕ್ ಸಾಧ್ಯನಾ? ಸಾವಿರಾರು ರೈತರು ಸೇರ್ತಾ ಇದ್ದಾರೆ. ದೆಹಲಿಯಲ್ಲಿ ರೈತರು ದಂಗೆ ಎದ್ದಿದ್ರು, ಏನೇನಾಯ್ತು ಗೊತ್ತಾ? ನಮ್ಮಲ್ಲಿ ಬಹಳ ಶಾಂತ ಸ್ವರೂಪದಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಒಂದು ಗಾದೆ ಮಾತು ಏನ್ ಹೇಳಿ, crying baby only gets milk ಅಂತ. ಮಗು ಅಳ್ತಾ ಇದ್ರೆ ಮಾತ್ರ ತಾಯಿ ಹಾಲು ಕೊಡ್ತಾಳೆ. ಆ ಸೊ ಇಲ್ಲಿ ಈ ಶಾಂತ ಸ್ವರೂಪದ ಪ್ರತಿಭಟನೆ ಬಹುಶಃ ಇವ್ರಿಗೆ ಬಿಸಿ ತಟ್ಟಿಸ್ತಾ ಇಲ್ಲ. ಬಿಸಿ ತಟ್ಟೋ ರೀತಿಯಲ್ಲಿ ಏನಾದ್ರೂ ಮಾಡ್ಬೇಕಾ ರೈತರು ಅಂತ. ಒಂದು ವಾರದಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮನೆ ಮಕ್ಕಳು, ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಬೀದಿಗೆ ಬಂದು ಮಲಗಿದ್ದಾರೆ. ಯಾರು ಕ್ಯಾರೆ ಅಂತ ಇಲ್ಲ, ಯಾರು ಕ್ಯಾರೆ ಅಂತ ಇಲ್ಲ. ಯಾರಿಗೆ ಪ್ರಶ್ನೆ ಕೇಳೋಣ? ರೈತರ ಕೂಗು ಕೇಳಿಸಲ್ಲ, ಮಾಧ್ಯಮದವರ ಪ್ರಶ್ನೆ ಅಂತೂ ನಿಮ್ ಕಿವಿಗೆ ಒಂದ್ ರೀತಿ ಏನೋ ಸುರ್ಕೋಬಿಟ್ಟಿರ್ತೀರಿ, ಕೇಳಿಸೋದಲ್ಲ ಬಿಡಿ. ಕಿವುಡು, ಕಣ್ಣಿದ್ದು ಕುರುಡು, ಕಿವಿ ಇದ್ದು ಕಿವುಡು ಅಂತಾರಲ್ಲ, ಆ ಪರಿಸ್ಥಿತಿಗೆ ರಾಜಕಾರಣಿಗಳು ಹೋಗ್ಬಿಟ್ಟಿದ್ದಾರೆ. ಕೇಳಿದ್ರೆ ಅವ್ರು ಕೊಡ್ಬೇಕು, ಇವ್ರು ಕೊಡ್ಬೇಕು, ಇವ್ರ ಹತ್ರ ಕೇಳ್ತೀವಿ, ಇದ್ರಲ್ಲೇ ಜೀವನ ಪರ್ಯಂತ ನಿಮ್ಮ ಅಧಿಕಾರ ಮುಗಿಯೋ ತನಕನೂ ಇದನ್ನೇ ಮಾಡ್ತಾ ಇದ್ದೀರಿ. ರೈತರು ಪಾಡು ಯಾರಿಗೂ ಬೇಡ ಅನ್ನಂಗಾಗ್ಬಿಟ್ಟಿದೆ. ಹತ್ತು ವರ್ಷ ಒಂದು ಕಬ್ಬು ಬೆಳ್ದ ಅನ್ಕೊಳ್ಳಿ, ಹಬ್ಬ ಅಂದ್ರೆ ಎರಡರಿಂದ ಮೂರು ವರ್ಷ ಅಷ್ಟೇ ಒಂದು ಲಾಭ ನೋಡಕ್ ಸಾಧ್ಯ. ಲಾಭ ಅಂದ್ರೇನು? ಒಂದ್ ರೂಪಾಯಿ ಹಾಕಿ ಹತ್ತು ರೂಪಾಯಿ ತೆಗಿಯೋದಲ್ಲ, ಹಾಕಿರೋದಕ್ಕೆ ಆ ಕೂಲಿ ಆಳು ಗೀಳು ಮಾಡಿರುವಂತ ಎಲ್ಲದನ್ನೂ ಸೇರ್ಕೊಂಡು ಒಂದ್ ರೂಪಾಯಿಗೆ ಒಂದ್ ಐವತ್ತು ಪೈಸಾ ಹೆಚ್ಚಿಗೆ ಬಂದ್ರು ಕೂಡ ಅಬ್ಬಬ್ಬ ಗ್ರೇಟ್, ಅವನು ಖುಷಿಯಿಂದ ಮರ್ದಾಡ್ಬಿಡ್ತಾನೆ. ರೈತರ ಪರಿಸ್ಥಿತಿ ಹಿಂಗಾಗಿದೆ. ಬರೀ ಕಬ್ಬಿನ ಬೆಳೆ ಅಲ್ಲ, ಹಲವಾರು ಬೇಳೆಕಾಳಿನ ಈಗ ನೀವು ನೋಡ್ತಾ ಇರ್ತೀರಿ, ಈ ಮೂರ್ನಾಲ್ಕು ತಿಂಗಳಿಗೆ ಬೆಳೆಗೆ ಬರ್ತಾವಲ್ಲ, ಈ ತರಕಾರಿಗಳು ಬರ್ತಾವಲ್ಲ, ರೋಡಿಗೆ ತಂದು ಸುರಿದು ಹೋಗ್ತಾ ಇದ್ದಾರೆ. ಕೇಳೋರು ಹೇಳೋರು ಯಾರೂ ಇಲ್ಲ. ಅವ್ರು ಕೆ ಪ್ರೊಟೆಸ್ಟ್ ಮಾಡ್ತಲೇ ಇದ್ದಾರೆ, ಇವ್ರುಗಳು ಕೊಡೋ ಸಬೂಬ್ ಕೊಡ್ತಲೇ ಇದ್ದಾರೆ, ನಾವು ಅರ್ಚ್ಕೊಳ್ಳೋದು ಅರ್ಚ್ಕೊಳ್ತಲೇ ಇದ್ದೀವಿ. ದಪ್ಪ ಚರ್ಮದ ಸರ್ಕಾರ, ಕಾಂಗ್ರೆಸ್ ಇದೆ ಬಿಜೆಪಿ ಇದೆ ಅಂತಲ್ಲ, ಎಲ್ಲರೂ ಬಂದಾಗ್ಲೂ ಎಲ್ಲರೂ ರೈತರ ಪರಿಸ್ಥಿತಿ ಯಾವ ಪಕ್ಷ ಬಂದ್ರು ಯಾವ ರಾಜಕಾರಣಿ ಬದಲಾದ್ರೂ ಕೂಡ ಬದಲಾಗಲ್ಲ, ಬದಲಾಗಲ್ಲ ಅದು. ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿರೋದನ್ನ ಗಮನಿಸ್ತಾ ಇದ್ದೀರಿ. ಇವರೆಲ್ಲರೂ ಕೇಳ್ತಾ ಇರೋದು ನಮ್ಮ ಹೆಂಡತಿ ಮಕ್ಕಳಿಗೆ ಚಿನ್ನದ ಒಡವೆ ಮಾಡ್ಸಾಕ್ಬೇಕು, ನಮಗೆ ಚಿನ್ನ ಕೊಡಿ ಅಂತಲ್ಲ, ಅಥವಾ ಇನ್ನೇನೋ ಭಾಗ್ಯಗಳನ್ನು ಕೊಡಿ ಅಂತನೂ ಅಲ್ಲ. ನಾವು ಹಗಲು ರಾತ್ರಿ ಬೆವರು ಸುರಿಸಿ ಕಷ್ಟಪಟ್ಟು ವರ್ಷ ಪೂರ್ತಿ ಗದ್ದೆಯಲ್ಲಿ ಕೆಲಸ ಮಾಡ್ಕೊಂಡು ಏನ್ ಕಬ್ಬನ್ನು ಬೆಳೀತಾ ಇದೀವಲ್ಲ, ಆ ಕಟಾವು ಮಾಡ್ಬೇಕಾದ್ರೆ ಒಂದು ಸೂಕ್ತ ಬೆಲೆ ಕೊಡಿ. ಸೂಕ್ತ ಬೆಲೆ ಒಂದು ಟನ್ ಅಂದ್ರೆ ಒಂದು ಸಾವಿರ ಕೆ ಜಿಯ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ನಿಗದಿ ಮಾಡಿಕೊಡಿ ಅಂತ, ಕನಿಷ್ಠ ಇಷ್ಟನ್ನಾದ್ರೂ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆಗಲ್ವಾ ಸರ್ಕಾರದ ಕೈಲಿ? ಸಂಬಂಧಪಟ್ಟಂತಹ ಇಲಾಖೆಯ ಸಚಿವರುಗಳು ನೀವು ಕೇಳಿದ್ರೆ ಕೇಂದ್ರ ಸರ್ಕಾರಕ್ಕೆ ಬೊಟ್ಟು ಮಾಡ್ತೀರಿ, ಕೇಂದ್ರದವರು ಇನ್ನೊಂದು ರೀತಿ ನಾಟಕಗಳು. ನಿಮ್ಮಿಬ್ಬರ ಈ ಆ ಕಡೆ ಈ ಕಡೆ ನಾಟಕದಲ್ಲಿ ಬಲಿಕ ಬಕ್ರಗಳಾಗ್ತಾ ಇರೋದು ರೈತರು, ರೈತರು ಮಕ್ಕಳು. ಯಾವ ಬಾಯಿಂದ ಹೇಳ್ತೀರಾ? ಯಾವ ಬಾಯಿಂದ ರೈತರು ದೇಶದ ಬೆನ್ನೆಲುಬು, ರೈತರು ಮಕ್ಕಳು ಆದಷ್ಟು ವ್ಯವಸಾಯನ ನಂಬ್ಕೋಬೇಕು?
ಯಾವ ಬಾಯಿಂದ ಹೇಳ್ತೀರಾ ವ್ಯವಸಾಯ ಬಿಡಬೇಡಿ, ಕೈ ಬಿಡಬೇಡಿ ಅಂತ? ಇಂಥ ಬಾಳ್ ಬದುಕ್ಬೇಕಾ ಅಂತ ಕೇಳ್ತಾರೆ. ರೈತರು ಮಕ್ಳಿಗೆ ಎಲ್ರು ಕಿವಿ ಮಾತು ಹೇಳ್ತಾ ಇರೋದು ಏನಂತ, ದಯವಿಟ್ಟು ನಾವು ಪಟ್ಟ ಕಷ್ಟವನ್ನ ಪಡೋದ್ ಬೇಡ, ಅಪ್ಪ ಹಾಕಿದ ಆಲದ ಮರಕ್ಕೆ ನೇಣು ಹಾಕೊಳಕ್ ಹೋಗ್ಬೇಡ ನೀನು, ಹೋಗಿ ಓದು, ಏನಾದ್ರೂ ಕೆಲಸ ಮಾಡು ಅಂತ ಇದ್ದಾರೆ. ಅದಕ್ಕೆ ಊರುಗಳನ್ನ ಬಿಟ್ಟು ರೈತರು ಮಕ್ಕಳು ಬೆಂಗಳೂರು ಅಥವಾ ಬೇರೆ ಬೇರೆ ಕೆಲ್ಸಕ್ಕೆ ಹೋಗ್ತಾ ಇರೋದು. ನೀವು ನೆಟ್ಟಿಗೆ ಬೆಂಬಲ ಬೆಲೆ ಕೊಟ್ಟಿದ್ದಿದ್ರೆ ಯಾವ ರೈತರು ಮಕ್ಕಳು ಕೂಡ ಬೇರೆಯವ್ರ ಹತ್ರ ಸಂಬಳ ಕೈ ಚಾಚ್ತಾ ಇರಲಿಲ್ಲ. ಊರುಗಳಲ್ಲೇ ಇದ್ದಷ್ಟು ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ರು. ಇವತ್ತು ಕಬ್ಬು ಬೆಳೆಗಾರರ ಪರಿಸ್ಥಿತಿ, ನಾಳೆ ಅಡಿಕೆ, ನಾಡ್ದು ಶುಂಠಿ, ಅದಾದ್ಮೇಲೆ ತರಕಾರಿ. ಎಲ್ಲ ರೈತರು ಪಾಡು ಇಷ್ಟೇ, ರೈತರು ಮಕ್ಕಳು ಪಾಡು ಇಷ್ಟೇ. ಮತ್ತೆ ರೈತರು ಮಕ್ಕಳಿಗೆ ಹೆಣ್ಣು ಕೊಡಿ ಅಂದ್ರೆ ಯಾರಿಗೆ ಕೊಡ್ತಾರೆ? ಯಾರು ಕೊಡ್ತಾರೆ? ಇದು ಚೈನ್ ಲಿಂಕ್. ಇದು ರೈತರ ಮಕ್ಕಳು ಮದುವೆ ಆಗ್ತಾ ಇಲ್ಲ ಅನ್ನೋ ವಿಚಾರಕ್ಕೂ ಇಲ್ಲಿಗೂ ಸಂಬಂಧ ಇರುತ್ತೆ. ಚೈನ್ ಲಿಂಕ್ ಇದು, ಬಿಡಿಸ್ತಾ ಹೋಗ್ಬೇಕಷ್ಟೇ. ಉತ್ತರ ಭಾಗದಲ್ಲಿ ಕಬ್ಬು ಬೆಳೆಗಾರರ ಕಿಚ್ಚು ಯಾವ ಪ್ರಮಾಣದಲ್ಲಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ ಡ್ರೋನ್ ವಿಜುವಲ್ಸ್ ನಲ್ಲಿ. ಇವರು ಅಲ್ಲಿ ಯಾವುದೋ ದೇವಿ ಜಾತ್ರೆ ಆಗ್ತಾ ಇದೆ ಅಂತ ಸೇರ್ತಾ ಇರೋದಲ್ಲ, ಬಿಸಿಲಲ್ಲಿ ದೇವಿ ಜಾತ್ರೆ ಆಗ್ತಾ ಇದೆ, ಪಾನ್ಕ ಕೊಡ್ತಾರೆ, ಕುಟ್ಕೊಂಡು ಕೋಸಂಬರಿ ತಿನ್ಕೊಂಡು ಹೋಗೋಣ ಅಂತೆಲ್ಲ ಸೇರಿರೋ ಜನ. ವರ್ಷ ಪೂರ್ತಿ ಬವರ್ ಸುರಿಸೋ ಬೆಳೆಗೆ ಒಂದು ಕನಿಷ್ಠ ಪಕ್ಷ ಕನಿಷ್ಠ ಪಕ್ಷ ಬೆಲೆ ನಿಗದಿ ಮಾಡಿ ಮೂರುವರೆ ಸಾವಿರ ರೂಪಾಯಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದು ಕೂಡ ಆಗಲ್ವಾ ನಿಮ್ ಕೈಲಿ? ಯಾರ್ಯಾರು ಏನೇನ್ ಮಾತಾಡಿದಾರೆ ಕೇಳೋಣ.
ಏನು ಕಾರ್ಖಾನೆ ಮಾಲೀಕರು ಅವರಂತೂ ಕೇರ್ ಮಾಡಲ್ಲ. ಯಾಕಂದ್ರೆ ಅವರಿಗೆ ನಮ್ಮನ್ನು ಮೋಸ ಮಾಡಿ ಬದುಕುದಷ್ಟೇ ಗೊತ್ತೈತಿ. ಐದಾರು ವರ್ಷ ಆತ ರೊಕ್ಕ ತಿಂದರು, ಈಗ ಒಮ್ಮೆ ಕೊಡೋದು ಬರೋದಂದ್ರೆ ತ್ರಾಸ ಮಾಡ್ಕೋತಾರ. ಈಗಾಗಲೇ ಮೂರು ಸಾವಿರದ ಐದುನೂರು ಬೇಡಿಕೆ ಒಳಗೆ ಮೂವತ್ತೆರಡು ನೂರು ರೂಪಾಯಿಗೆ ಬಂದಾರೆ, ಎರಡು ನೂರು ರೂಪಾಯಿ ಕೊಡ್ತು ಅಂದಾರ. ಇನ್ನು ನಾವು ನೂರು ಕಡಿಮೆ ಮಾಡಿದ್ವು, ಇನ್ನು ಎರಡು ನೂರು ರೂಪಾಯಿ ಕೊಡ್ರಪ್ಪ ಕ್ಲೋಸ್ ಮಾಡ್ಕೋತು ಅಂತೇಳಿ ಕಾರ್ಖಾನೆಯವ್ರು ಸುತ್ತೈತಿ. ಇದು ಮುಗಿದ ನಂತರ ಇವತ್ತು ಒಂದು ಗಂಟೆಗೆ ಕಾರ್ಖಾನೆಯವ್ರನ್ನ ಬಿಡ್ತು. ಈಗ ಕಾರ್ಖಾನೆಯವ್ರಂತೂ ಕೊಡಲೇಬೇಕಾದ ಯಾವ ಅನಿವಾರ್ಯ ಅವರು ಕಾರ್ಖಾನೆ ಬಂದು ಹಿಡಿದು ಕಬ್ಬಿನ ಬಿಲ್ ನಿಗದಿ ಆಗಲೇಬೇಕು. ರಾಜ್ಯ ಸರ್ಕಾರ ಏನು ಕೊಡಬೇಕು, ಕೇಂದ್ರ ಸರ್ಕಾರ ಏನು ಕೊಡಬೇಕು ಅನ್ನೋಂಥ ನಿರ್ಣಯ ಮಾಡಿ. ಏನು ಕಾರ್ಖಾನೆ ಮಾಲೀಕರು ಅವರಂತೂ ಕೇರ್ ಮಾಡಲ್ಲ. ಯಾಕಂದ್ರೆ ಅವರಿಗೆ ನಮ್ಮನ್ನು ಮೋಸ ಮಾಡಿ ಬದುಕುದಷ್ಟೇ ಗೊತ್ತೈತಿ. ಐದಾರು ವರ್ಷ ಆತ ರೊಕ್ಕ ತಿಂದರು, ಈಗ ಒಮ್ಮೆ ಕೊಡೋದು ಬರೋದಂದ್ರೆ ತ್ರಾಸ ಮಾಡ್ಕೋತಾರ. ಈಗಾಗಲೇ ಮೂರು ಸಾವಿರದ ಐದುನೂರು ಬೇಡಿಕೆ ಒಳಗೆ ಮೂವತ್ತೆರಡು ನೂರು ರೂಪಾಯಿಗೆ ಬಂದಾರೆ, ಎರಡು ನೂರು ರೂಪಾಯಿ ಕೊಡ್ತು ಅಂದಾರ. ಇನ್ನು ನಾವು.
ನಾನಿಲ್ಲಿ ಶಿಕಾರಿಪುರ ಕ್ಷೇತ್ರದ ಶಾಸಕನಾಗಿಯೇ ಬಂದಿಲ್ಲ, ರಾಜ್ಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಬಂದಿಲ್ಲ. ಅದರ ಬದಲಾಗಿ ಈ ನಾಡು ಕಂಡಂತ ಅಪ್ರತಿಮ ಹೋರಾಟಗಾರ, ರೈತ ನಾಯಕ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ಮಗನಾಗಿ ಇವತ್ತು ನಾನು ಇವತ್ತು ಹೋರಾಟಕ್ಕೆ ನಿಮ್ ಜೊತೆ ಬಂದಿದ್ದೇನೆ. ರೈತ ನಾಯಕರ ಮಗನಾಗಿ ಹೋರಾಟಕ್ಕೆ ನಾನು ಬಂದಿದ್ದೇನೆ. ನಾನು ಈ ವೇದಿಕೆ ಮೂಲಕ ರಾಜಕಾರಣವನ್ನ ಮಾತನಾಡೋದಕ್ಕೆ ಇಷ್ಟಪಡೋದಿಲ್ಲ. ಆದ್ರೆ ಇವತ್ತು ಹೋರಾಟಕ್ಕೆ ನಾನು ಕೂಡ ನಿಮ್ ಜೊತೆ ಧುಮುಕಿದ್ದೇನೆ ಅಂತ ಹೇಳಿದ್ರೆ, ಈ ನಾಡಿಗೆ ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂತ ರೈತರ ಪರವಾಗಿನ ಹೋರಾಟಕ್ಕೆ ಧುಮುಕಿದ್ದೇನೆ ವಿನಃ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಪರವಾಗಿ ವಕಾಲತ್ತು ವಹಿಸ್ಕೊಂಡ ಇಲ್ಲಿ ಬಂದಿಲ್ಲ. ಸರ್ಕಾರಿ ಕಾರ್ಖಾನೆಗಳ ಮಾಲೀಕರ ಪರವಾಗಿನ ವಕಾಲತ್ತು ವಹಿಸ್ಕೊಂಡು ನಾನು ಬಂದಿಲ್ಲ. ಈ ನಾಡಿಗೆ ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂತ ರೈತನ ಬೆನ್ನಾಗಿ ಬೆನ್ನೆಲುಬಿಗೆ ನಿಲ್ತಕ್ಕಂಥದ್ದು ಈ ರಾಜ್ಯದ ಒಂದು ಪ್ರತಿಯೊಂದು ರಾಜಕೀಯ ಪಕ್ಷದ ಒಂದು ಆದ್ಯ ಕರ್ತವ್ಯ, ಆದ್ಯ ಕರ್ತವ್ಯ. ಕಳೆದ ಆರು ದಿನಗಳಿಂದ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಮೂರು ಜಿಲ್ಲೆಗಳ ಕಬ್ಬು ಬೆಳೆಗಾರರು.